ವಾತಾಪಿ ಅಥವಾ ವಾತಾಪಿಪುರ ಅಂತ. ಪುರ ಅಂದರೆ ಊರು ಅಂತ ಹೇಳ್ತೀವಿ, ಆ ಊರಿನ ಹೆಸರು ಹೇಳ್ತೀವಿ ವಾತಾಪಿ. ಇಲ್ಲಿ ವಾತಾಪಿ ಮತ್ತು ಈಲ್ಬಲ ಅಂತ ಇಬ್ಬರು ಅಣ್ಣತಮ್ಮ ರಾಕ್ಷಸರಿದ್ದರು. ಅವರು ಇಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ರು. ಈ ವಾತಾಪಿ ಅನ್ನೋ ರಾಕ್ಷಸ ತನ್ನ ಒಂದು ಮಂತ್ರಶಕ್ತಿಯಿಂದ ಮೇಕಮರಿ ಆಗ್ತಿದ್ದ. ನಂತರ ಅವನ ತಮ್ಮ ಈಲ್ಬಲ ಅವನನ್ನು ಕರೆದು ಬಿಟ್ಟು ಅಡುಗೆ ಮಾಡಿ ಇಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ ಊಟಕ್ಕೆ ಅಂತ ಕಟ್ತಾ ಇದ್ದ. ಆ ಜನಗಳು ಬಂದು ಆ ಊಟನ ಮಾಡಿದಾಗ ವಾತಾಪಿ ನೀ ಹೊರಗಡೆ ಬಾ ಅಂತ ಹಾಕ್ತಿದ್ದ. ಅವನ ಹೊಟ್ಟೆನ ಸಿಲ್ಕೊಂಡು ಆಚೆ ಬರ್ತಾ ಇದ್ದ. ನಂತರ ಆ ಜನಗಳನ್ನು ಇವ್ರು ತಿಂತಾ ಇದ್ರು. ಈ ರೀತಿ ಮಾಡಬೇಕಾದ್ರೆ ಅಗಸ್ತ್ಯ ಮಹರ್ಷಿಗಳು ಬರ್ತಾರೆ. ಅಗಸ್ತ್ಯ ಮಹರ್ಷಿಗಳು ಕೂಡ ಇದೇ ಊಟವನ್ನು ಕೊಟ್ಟಾಗ ಅಗಸ್ತ್ಯ ಮಹರ್ಷಿಗಳು ಊಟವನ್ನು ಮಾಡಿ ಆ ತಮ್ಮ ಬಲಗೈಯನ್ನು ಹೊಟ್ಟೆ ಮೇಲೆ ಇಟ್ಕೊಂಡು ಅವ್ರು ಹೇಳ್ತಾರೆ ವಾತಾಪಿ ಜೀರ್ಣೋಭವ ಅಂತ. ಸೊ ಆ ಪೌರಾಣಿಕ ಹಿನ್ನೆಲೆ ನಡೆದಿದ್ದು ಈ ಸ್ಥಳದಲ್ಲಿ ಅಂತೆ. ಅದಕ್ಕೋಸ್ಕರ ಇದನ್ನು ಇತಿಹಾಸದಲ್ಲಿ ಇದಕ್ಕೆ ವಾತಾಪಿ ಅಥವಾ ವಾತಾಪಿಪುರ ಅಂತಲೇ ಬರೆದಿದ್ದಾರೆ. ಆದರೆ 14ನೇ ಶತಮಾನದ ನಂತರ ಬಂದಂಥ ಶಾಸನಗಳಲ್ಲಿ ಇದಕ್ಕೆ ಬಾದಾಮಿ ಅಂತ ಉಲ್ಲೇಖ ಮಾಡಿದ್ದಾರೆ. ಅದೇ ರೀತಿ ವಾತಾಪಿನ ಈ ಬಾದಾಮಿನ ಆಳಿದಂಥ ರಾಜರು ಯಾರು ಅಂತಂದರೆ ಬಾದಾಮಿಯ ಚಾಲುಕ್ಯರು ಅಂತ ಹೇಳ್ತೀವಿ. ಇವರು ಕ್ರಿಸ್ತ ಶಕ 6ರಿಂದ 8ನೇ ಶತಮಾನದವರು ಇಲ್ಲಿ ಆಳ್ತಾರೆ. ಅಂದರೆ ಸುಮಾರು 236 ವರ್ಷಗಳ ಕಾಲ ಇಲ್ಲಿ ಆಳ್ತಾರೆ. ಇವರು ಆಳುವಂಥ ಸಮಯದಲ್ಲಿ ವಿಶೇಷವಾಗಿ ಅವ್ರಿಗೆ 3 ರಾಜಧಾನಿಗಳಿದ್ದು. ಸರ್ವೇ ಸಾಧಾರಣವಾಗಿ ಒಂದು ರಾಜ್ಯ ಮನೆತನಕ್ಕೆ ಒಂದೇ ಒಂದು ರಾಜಧಾನಿ ಇರುತ್ತೆ. ಬಟ್ ಚಾಲುಕ್ಯರಿಗೆ ಮಾತ್ರ 3 ರಾಜಧಾನಿಗಳಿದ್ದು. ಯಾಕಂದರೆ ನಾವು ಭಾರತದ ಇತಿಹಾಸವನ್ನು ಓದಿದಂಥ ಸಮಯದಲ್ಲಿ ಬರ್ತಕ್ಕಂಥ ಎಲ್ಲ ರಾಜರೇನೆಂದರೆ ಆರ್ಯರು ಅಂತ ಹೇಳ್ತೀವಿ. ಬಟ್ ಚಾಲುಕ್ಯರು ಮಾತ್ರ ದ್ರಾವಿಡಿಯನ್ ಕಿಂಗ್ಸ್. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಕನ್ನಡವನ್ನು ಮಾತೃಭಾಷೆಯನ್ನಾಗಿ ಇಟ್ಕೊಂಡು ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಈ ಬಾದಾಮಿ ಚಾಲುಕ್ಯರು. ಅದಕ್ಕೋಸ್ಕರ ಅವರು ಐಹೊಳೆಯನ್ನು ಇಲ್ಲಿಂದ 38 ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ಆ ಐಹೊಳೆಯನ್ನು ತಮ್ಮ ಮೊಟ್ಟ ಮೊದಲನೇ ರಾಜಧಾನಿಯಾಗಿ ಆಯ್ಕೆ ಮಾಡ್ಕೊತಾರೆ ಕ್ರಿಸ್ತಿ ಶಕ 540ರಲ್ಲಿ, 540ಯಲ್ಲಿ ಅದನ್ನು ಯೂಸ್ ಮಾಡ್ಕೊತಾರೆ. ಯಾಕಂದರೆ ಚಾಲುಕ್ಯರು ಬರೋದಕ್ಕಿಂತ ಪೂರ್ವದಲ್ಲಿ ಅಂದರೆ ಕ್ರಿಸ್ತಿ ಪೂರ್ವ 2 ಮತ್ತು 3ನೇ ಶತಮಾನದಿಂದ ಈ ಚಂದ್ರಗುಪ್ತ, ಮೌರ್ಯ, ವಾಕಾಟಕ, ಶಾತವಾಹನ ಕಾಲದಲ್ಲಿ ಐಹೊಳೆ ಒಂದು ದೊಡ್ಡ ವಾಣಿಜ್ಯ ಕೇಂದ್ರವಾಗಿತ್ತು. ಆ ಟೈಮ್ದಲ್ಲಿ ಆ ಐಹೊಳೆಗೆ ಆರ್ಯಪುರ ಅಂತ ಕರೀತಿದ್ರು, ಸಿಟಿ ಆಫ್ ಆರ್ಯನ್ಸ್ ಅಂತ. ಅದಕ್ಕೋಸ್ಕರ ಕ್ರಿಸ್ತ ಶಕ 540ರಲ್ಲಿ ಐಹೊಳೆಯನ್ನು ತಮ್ಮ ಮೊಟ್ಟ ಮೊದಲನೇ ರಾಜಧಾನಿಗೆ ಆಯ್ಕೆ ಮಾಡ್ಕೊತಾರೆ. ಅದು ಆದ 3 ವರ್ಷಕ್ಕೆ ಅಂದರೆ 543ಯಲ್ಲಿ ತಾವು ಬೆಳಕಿಗೆ ಬಂದ ನಂತರ ತಮ್ಮದೇ ಆದಂಥ ಒಂದು ಓನ್ ಐಡೆಂಟಿಟಿ ಬೇಕಾಗಿತ್ತು. ಅದಕ್ಕೋಸ್ಕರ ಈ ಬಾದಾಮಿನ ನಿರ್ಮಾಣ ಮಾಡಿ, ಬಾದಾಮಿಗೆ ಅಭೇದವಾದಂಥ ಕೋಟೆನ ನಿರ್ಮಾಣ ಮಾಡಿ, ನಂತರ ಐಹೊಳೆಯಿಂದ ಬಾದಾಮಿಗೆ ತಮ್ಮ ರಾಜಧಾನಿಯನ್ನು ವರ್ಗ ಮಾಡಿಕೊಂಡ್ರು. ಸೊ ಆ ಟೈಮ್ದಲ್ಲಿ ಐಹೊಳೆ ಚಾಲುಕ್ಯರ ಗುರುಕುಲ ಆಗುತ್ತೆ, ಎಜುಕೇಷನ್ ಸೆಂಟರ್. ಬಾದಾಮಿ ಬಂದು ರಾಜಕೀಯ ಕೇಂದ್ರ ಆದರೆ ಇಲ್ಲಿಂದ 27 ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಪ್ಲೇಸ್ ಬರುತ್ತೆ, ಪಟ್ಟದಕಲ್ಲು ಅಂತ. ಅದನ್ನು ತಮ್ಮ ಸಾಂಸ್ಕೃತಿಕ ರಾಜಧಾನಿ ಅಥವಾ ಕಲ್ಚರಲ್ ಸೆಂಟರ್ ಅಂತ ಆಯ್ಕೆ ಮಾಡ್ಕೊತಾರೆ. ಈ ರೀತಿ 3 ಭಾಗ ಮಾಡಿಕೊಂಡು ಸುಮಾರು 236 ವರ್ಷಗಳ ಕಾಲ ಇಲ್ಲಿ ಆಳ್ತಾರೆ. ಸೊ ಅದೇ ರೀತಿ ಇಲ್ಲಿ ಆಳಬೇಕಾದ್ರೆ ಸುಮಾರು ಚಾಲುಕ್ಯರು 236 ವರ್ಷದ ಅವಧಿಯಲ್ಲಿ 160ಕ್ಕಿಂತಲೂ ಹೆಚ್ಚು ಗುಡಿಗಳನ್ನು, ನಂತರ 12 ಗುಹೆಗಳನ್ನ ಮಾಡ್ತಾರೆ. ಆ 12 ಗುಹೆಗಳಲ್ಲಿ 6 ಗುಹೆಗಳು ನಿಮಗೆ ಮಹಾರಾಷ್ಟ್ರದಲ್ಲಿ ಸಿಗುತ್ತೆ.
ವಿಶೇಷವಾಗಿ 5 ಗುಹೆಗಳು ಅಜಂತದಲ್ಲಿದೆ. ಅಜಂತದಲ್ಲಿ ಎಲ್ಲರೂ ಮಾಡ್ತಾರೆ, ಚಂದ್ರಗುಪ್ತ, ಮೌರ್ಯ, ವಾಕಾಟಕ, ಶಾತವಾಹನ ಎಲ್ಲರೂ ಮಾಡ್ತಾರೆ. ಅದೇ ರೀತಿ ಚಾಲುಕ್ಯರು ಕೂಡ 5 ಗುಹೆಗಳನ್ನು ಮಾಡ್ತಾರೆ. ನಂತರ ಒಂದು ಗುಹೆ ಬಂದು ಮುಂಬೈಯಲ್ಲಿರ್ತಕ್ಕಂಥ ಎಲಿಫೆಂಟ ಗುಹೆ, ಅದನ್ನು ಇಮ್ಮಡಿ ಪುಲಕೇಶಿ 7ನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ. ನಂತರ ಮಿಕ್ಕಂಥ 6 ಗುಹೆಗಳಲ್ಲಿ 2 ಪ್ರಾಯೋಗಿಕ ಗುಹೆಗಳು, ಪ್ರಯೋಗ ಮಾಡಿದ್ರು ಯಾವ ರೀತಿಯಾಗಿ ಗುಹೆಗಳನ್ನ ಮಾಡ್ಬೋದು ಅಂತ. ಆ ರೀತಿ ಗುಹೆಗಳನ್ನ 2 ಪ್ರಯೋಗ ಮಾಡಿದಂಥ ಗುಹೆಗಳು ನಿಮಗೆ ಐಹೊಳೆಯಲ್ಲಿ ಸಿಕ್ಕರೆ, 4 ಮುಖ್ಯವಾದಂಥ ಗುಹೆಗಳು ಇಲ್ಲಿದೆ. ಇವಕ್ಕೆ ನಾವು ಗುಹೆಗಳು ಅಂತ ಕರಿತೀವಿ, ಗುಡಿ ಅಥವಾ ಮಂದಿರಗಳನ್ನಲ್ಲ. ಗುಡಿ ಅಥವಾ ಮಂದಿರಗಳಂದರೆ ಸಾವಿರಾರು ಕಲ್ಲುಗಳನ್ನ ಜೋಡಿಸಿ ಮೇಲೆ ಶಿಖರವನ್ನು ಏನು ಮಾಡ್ತಾರೆ, ಅದು ಗುಡಿಗಳು ಅಥವಾ ಮಂದಿರಗಳು ಅಂತ ಹೇಳ್ತೀವಿ. ಉದಾಹರಣೆಗೆ ಆ ಬೆಟ್ಟದ ಮೇಲಿದೆ. ಆದರೆ ಇಲ್ಲಿ ಒಂದು ಕಂಬ ಆಗಲಿ, ಮೂರ್ತಿ ಆಗಲಿ, ಯಾವುದೇ ಒಂದು ವಸ್ತು ಆಗಲಿ ಹೊರಗಡೆ ಕೆತ್ತನೆ ಮಾಡಿ ತಂದು ಸಿಮೆಂಟಿಂದ ಅಥವಾ ಗಚ್ಚು ಕಾರ್ಯಗಳಿಂದ ನಾವು ಫಿಕ್ಸ್ ಮಾಡಿದ್ದಲ್ಲ. ಸೊ ನಿಮಗೊಂದು ಉದಾಹರಣೆ ಹೇಳ್ಬೇಕಂದ್ರೆ, ನೀವು ಹತ್ತುವಂಥ ಈ ಮುಂದ್ಗಡೆ ಇರ್ತಕ್ಕಂಥ ಮೂರನೇ ಮೆಟ್ಲಿಂದ ಕೆಳಗಡೆಯಿಂದ ಮೂರನೇ ಮೆಟ್ಲು ಮಧ್ಯದಲ್ಲಿ ಒಂದು ಗೆರೆ ಕಾಣಿಸುತ್ತೆ ನೋಡಿ ನಿಮಗೆ. ಆ ಮೂರನೇ ಮೆಟ್ಲಲ್ಲಿ ಆ ಗೆರೆಯ ಬಲಗಡೆ ಭಾಗದಿಂದ ಹಿಡ್ಕೊಂಡು ಆ ಒಳಗಡೆ ಇರ್ತಕ್ಕಂಥ ಶಿವಲಿಂಗದ ಹಿಂದೆ ಇರ್ತಕ್ಕಂಥ ಬೆನ್ನುಗೋಡೆಯವರೆಗೂ ಎಲ್ಲ ಒಂದೇ ಕಲ್ಲು. ಯಾವುದೇ ಒಂದು ಸಣ್ಣ ವಸ್ತುವನ್ನು ಕೂಡ ಹೊರಗೆ ಕೆತ್ತನೆ ಮಾಡಿ ಜಾಯಿಂಟ್ ಮಾಡಿದ್ದಲ್ಲ, ಎಲ್ಲ ಏಕಶಿಲೆಯಲ್ಲಿ ಮಾಡಿದ್ದಾರೆ. ಈ ರೀತಿ 4 ಗುಹೆಗಳು ಬರುತ್ತೆ. ಇದು ಮೊದಲನೇ ಗುಹೆ ಶೈವ ಗುಹೆ ಅಂತ. ಇಲ್ಲಿ ಶಿವನಿಗೆ ಸಂಬಂಧಪಟ್ಟಂಥ ಶಿವನಿಗೆ ಅರ್ಪಿಸಿದಂಥ ಮೂರ್ತಿಗಳು ಬಂದರೆ, 2 ಮತ್ತು ಮೂರನೇದನ್ನು ವೈಷ್ಣವ ಅಂತ ಕರಿತೀವಿ. ಅಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟಂಥ ವಿಷ್ಣುವಿಗೆ ಅರ್ಪಿಸಿದಂಥ ಮೂರ್ತಿಗಳು ಬಂದರೆ, ನಾಲ್ಕನೇದ್ದು ಹಾಗೂ ಕೊನೆಯ ಗುಹೆ ಜೈನ ಗುಹೆ ಅಥವಾ ಜೈನ ಬಸದಿ ಅಂತ. ಅಲ್ಲಿ ಮಹಾವೀರನಿಗೆ ಸಂಬಂಧಪಟ್ಟಂಥ ಮೂರ್ತಿಗಳು ಸಿಗುತ್ತೆ. ಈ ರೀತಿ 4 ಗುಹೆಗಳನ್ನು ಕೇವಲ 28 ವರ್ಷದ ಅವಧಿಯಲ್ಲಿ ಮಾಡಿದ್ದಾರೆ. ಆಗಿನ ಟೈಮ್ದಲ್ಲಿ ಯಾವುದೇ ಮಷಿನ್ ಆಗಲಿ ಏನಿಲ್ಲ, ಕೇವಲ ಉಳಿ ಮತ್ತು ಸುತ್ತಿಗೆ ಮಾತ್ರ. ಬಟ್ ಎಷ್ಟು ಜನ ಕೆಲಸ ಮಾಡಿದ್ರು ಅನ್ನೋದಕ್ಕೆ ದಾಖಲಾತಿ ಇಲ್ಲ. ಬಟ್ ಒಂದು ದಾಖಲಾತಿ ಮಾತ್ರ ನಮ್ಗೆ ಸಿಗುತ್ತೆ, ಅದು ಮೇಲ್ಗಡೆ ಹೋದಾಗ ತೋರಿಸ್ತೀನಿ ನಿಮಗೆ ಮೊದಲೇ. ನಂತರ ಸರ್ವೇ ಸಾಧಾರಣವಾಗಿ ಒಂದು ಯಾವುದೇ ಒಂದು ಸ್ಟ್ರಕ್ಚರ್ ಮಾಡಬೇಕಾದ್ರೆ ಒಂದು ಏನಾದರೂ ಒಂದು ಆರ್ಕಿಟೆಕ್ಟ್ ಅಂತೂ ಬೇಕೇ ಬೇಕು. ಸರ್ವೇ ಸಾಧಾರಣವಾಗಿ ಈಗಿನ ದಿನಗಳಲ್ಲಿ ನಾವು ಒಂದು ಮನೆ ಕಟ್ಟಬೇಕಾದ್ರೆ ನಾವೇನು ಮಾಡ್ತೀವಿ, ಮೊದಲು ನಾವು ವಿಚಾರ ಮಾಡ್ತೀವಿ ಮನೆ ಹೇಗೆ ಕಟ್ಟಬೇಕು, ಏನು ಬರಬೇಕು ಅಂತ. ಆದರೆ ನಮ್ಮ ವಿಚಾರದ ಪ್ರಕಾರ ನಾವು ಆರ್ಕಿಟೆಕ್ಟ್ ಮುಂದೆ ಹೇಳ್ತೀವಿ. ಆವಾಗ ಒಂದೊಂದು 2-3 ಮಾಡಲ್ಸ್ಗಳನ್ನ ಮಾಡ್ತಾನೆ. ಅದರಲ್ಲಿ ಏನಾದರೂ ಚೇಂಜಸ್ ಮಾಡೋದಿದ್ರೆ ಚೇಂಜಸ್ ಮಾಡಿ ಕೊನೆಯದಾಗಿ ಒಂದು ಬ್ಲೂ ಪ್ರಿಂಟ್ ಬರುತ್ತೆ. ಯಾವಾಗ ಬ್ಲೂ ಪ್ರಿಂಟ್ ಬರುತ್ತೋ ಅದಕ್ಕೊಂದು ಸೀಲ್ ಹಾಕಿ ಸೈನ್ ಮಾಡ್ತಾನೆ. ಅಂದರೆ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ, ಇದೇ ರೀತಿಯಾಗಿ ನಾವು ಹೋಗಬೇಕು ಅಂತ. ಆ ರೀತಿ ಸಹಿ ಮಾಡುವಂಥ ಪದ್ಧತಿ 6ನೇ ಶತಮಾನದಲ್ಲಿ ಕೂಡ ಇತ್ತು. ಆಗಿನ ಟೈಮ್ದಲ್ಲಿ ಆರ್ಕಿಟೆಕ್ಟ್ಗಳಿಗೆ ಸ್ಥಪತಿಗಳು ಅಂತ, ಅಂದರೆ ಸ್ಥಾಪನೆ ಮಾಡೋರು ಅಂತ ಸ್ಥಪತಿಗಳು ಅಂತ ಕರಿತಿದ್ರು. ವಿಶೇಷವಾಗಿ ಈ 4 ಗುಹೆಗಳಿಗೆ ಇಬ್ಬರು ಮುಖ್ಯವಾದಂಥ ಸ್ಥಪತಿಗಳು ಬರ್ತಾರೆ. ಅವ್ರ ಹೆಸರು ಶ್ರೀ ಅಚ್ಚಯ್ಯ ಸ್ವಾಮಿ ಮತ್ತು ಶ್ರೀ ಕಲ್ಕುಟ್ಟಿ ಅಂತ. ಅವ್ರ ಇಬ್ಬರ ಆಟೋಗ್ರಾಫು ಅಥವಾ ಸೈನು ಅಲ್ಲಿ ಮೇಲ್ಗಡೆ ಇದೆ ನೋಡಿ.
ಅಲ್ಲಿ ಮೇಲ್ಗಡೆ.
ಅಲ್ಲಿ ವೈಟ್ ವೈಟ್ ಮಾರ್ಕ್ ಅನ್ಸುತ್ತಲ್ಲ, ಆ ವೈಟ್ ಮಾರ್ಕ್ ಮೇಲೆ ನೋಡಿ ಅಕ್ಷರಗಳು ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ ಅಕ್ಷರಗಳು ಕಾಣ್ತಾ ಇದೆ. ಈ ಕಡೆಗೆ ಒಂದಿದೆ.
ಅದು
ಇಲ್ಲಿ ನೋಡಿ, ಇಲ್ಲಿ ಕೆಳಗೆ
6ನೇ ಶತಮಾನದ ಹಳೆಗನ್ನಡ ಲಿಪಿ ಅದು.
ಅಲ್ಲೇ ಇಲ್ಲಿದೆ.
ಹಾಂ, ಎರಡು ಇದೆ ಸರ್.
ಎರಡು ಅಲ್ಲೊಂದು.
ಶ್ರೀ ಅಚ್ಚಯ್ಯ ಸ್ವಾಮಿ, ಶ್ರೀ ಕಲ್ಕುಟ್ಟಿ ಅಂತ ಅವರಿಬ್ಬರು
ಹಾಂ,
ಲಿಪಿ ಏನದು?
ಹಳೆಗನ್ನಡ ಲಿಪಿ, ಹಳೆಗನ್ನಡ ಭಾಷೆ, ಹಳೆಗನ್ನಡ.
ಹಳೆ ಕನ್ನಡ ಅದು.
ಹಾಂ, 6ನೇ ಶತಮಾನದ ಲಿಪಿ ಅದು.
ಹ್ಞೂ, ತೆಲುಗುನು ಬರ್ತಿತ್ತು.
ಸರ್, ಪ್ರಿಂಟಿಂಗ್ ಮಷಿನ್ ಬರೋವರೆಗೂ ಕನ್ನಡ ಮತ್ತು ತೆಲುಗು ಸ್ಕ್ರಿಪ್ಟು ಒಂದೇ ಒಂದು. ಯಾವಾಗ ಪ್ರಿಂಟಿಂಗ್ ಮಷಿನ್ ಬಂತು, ಆವಾಗ ಸ್ಲೈಟಾಗಿ ಆ ತೆಲುಗು ಸ್ಕ್ರಿಪ್ಟು ಮತ್ತು ಕನ್ನಡ ಸ್ಕ್ರಿಪ್ಟು ಚೇಂಜ್ ಆಯಿತು. ಬಟ್ ಇವತ್ತಿಗಾದರೂ ಕನ್ನಡ ಓದೋರು ಹಿಂದೆ ತೆಲುಗುವನ್ನು ಅರ್ಥ ಮಾಡ್ಕೊತಾರೆ, ಆ ತೆಲುಗು ಓದೋರು ಕನ್ನಡ ಅರ್ಥ ಮಾಡ್ಕೊತಾರೆ, ಆ ಥರನಾಗಿ. ಬಟ್ ಇದು ಟೋಟಲಿ ಹಳೆಗನ್ನಡ 6ನೇ ಶತಮಾನದ ಸ್ಕ್ರಿಪ್ಟ್ ಇದೆ. ಇದು ಮೊದಲನೇ ಗುಹೆ ಶೈವ ಗುಹೆ ಅಂತ. ಇಲ್ಲಿ ಕ್ರಿಸ್ತ ಶಕ 550ರಲ್ಲೇ ನಿರ್ಮಾಣ ಆಗುತ್ತೆ ಇದು. ಸೊ ಇದು ಮೊದಲನೇ ಪುಲಕೇಶಿ ಕಾಲದಲ್ಲಿ ಆಗುತ್ತೆ ಇದು. ಸೊ ಆ್ಯಕ್ಚುಲಿ ನಿಮ್ಗೆ ಅಲ್ಲಿ ಕೆಳಗಡೆ ಕಬ್ಬಿಣ ಎಲ್ಲ ಬಿದ್ದಿದ್ದು ಕಾಣಿಸುತ್ತಲ್ಲ, ಆ್ಯಕ್ಚುಲಿ ಇಲ್ಲಿದೆ ನೋಡಿ, ಇದು ಏನು ರೆಡ್ ಮಾರ್ಕ್ ಕಾಣಿಸುತ್ತಲ್ಲ ನಿಮಗೆ, ಮೂಲತಃ ಇವೆಲ್ಲ ಇದ್ರ ಮೇಲೆ ಇದ್ದು. ಸೊ ಇಲ್ಲಿ ಏನಂತಂದರೆ ಇದು ಹಿಂದ್ಗಡೆ ಒಂದು ನಟರಾಜನ ವಿಗ್ರಹ ಇದೆ. ನಮ್ಮ ಜಗತ್ತಿನಲ್ಲಿರ್ತಕ್ಕಂಥ ಏಕೈಕ ಅಪರೂಪದ ವಿಗ್ರಹ ಇದೆ ನಟರಾಜ. ಸೊ ಆ ಟೈಮಲ್ಲಿ ಅದು ಈ ಥರ ಓಪನ್ ಆಗಿತ್ತು ಅದು. ಸೊ ಓಪನ್ ಆಗಿದ್ದಾಗ ಅದು ಮಳೆ ನೀರು ಬಂದು ಅದು ಮೋಸ್ಟ್ಲಿ ಹಾಳಾಗತ್ತೆ ಅಂತ ಆಗಿನ ಟೈಮ್ದಲ್ಲಿ 64ರಲ್ಲಿ ಚಾಲುಕ್ಯ ಇದು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟು ಅದಕ್ಕೆ ಕಾಂಕ್ರೀಟ್ ಹಾಕಿದ್ರು. ಇವೆಲ್ಲ ಕಾಣಿಸುತ್ತಲ್ಲ, ಸೊ ಈ ಕಾಂಕ್ರೀಟ್ ಇತ್ತು. ಅದು ಮುಂದೆ ಇದು ಏನಂದರೆ ಇದು ಕಲ್ಲು ಬಂದು ಸ್ಯಾಂಡ್ ಸ್ಟೋನ್ ಇದು. ಈ ಕಲ್ಲು ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ನೀರನ್ನ ಅಬ್ಸರ್ವ್ ಮಾಡ್ಕೊಂಡು ಮಾಡ್ಕೊಂಡು ಹೆವಿ ಲೋಡ್ ಆಯ್ತು ಅದು. ಆ ಲೋಡ್ ಆಗಿ ನಟರಾಜನ ವಿಗ್ರಹದ ಮೇಲೆ ಬರ್ತದೆ. ವಿಶೇಷವಾಗಿ ಮುಖದ ಮೇಲೆ ಜಾಸ್ತಿ ಭಾರ ಬಿದ್ದಿದ್ದಕ್ಕೆ ಇನ್ನು ದೊಡ್ಡ ಕ್ರ್ಯಾಕೇ ಬರ್ತಿದೆ. ಸೊ ಇನ್ನೊಂದು 5-6 ತಿಂಗಳು ಹಾಗೆ ಬಿಟ್ಟಿದ್ರೆ ಆ ಮೂರ್ತಿನೇ ಒಡೆದು ಹೋಗ್ತಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಮಾಡಿ ಅದನ್ನೆಲ್ಲ ಕಾಂಕ್ರೀಟ್ನ ತೆಗೆದುಬಿಟ್ಟು ಇವಾಗ ಇದನ್ನು ಫೈಬರಿಂದ ಪ್ಯಾಚಪ್ ಮಾಡಿದ್ದಾರೆ.
ಫೈಬರಿಂದ.
ಹಾಂ, ಅದು ಸೆಟ್ ಆಗಲಿ ಅಂತ ಬಂದ್ ಮಾಡಿದ್ದಾರೆ. ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಓಪನ್ ಆಗ್ಬೋದು. ಇದು ನಮ್ಮ ಜಗತ್ತಿನಲ್ಲಿರ್ತಕ್ಕಂಥ ಏಕೈಕ ನೋಡೋಕ್ಕಾಗಲ್ಲ ಮೇಡಮ್. ಇದು ಜಗತ್ತಿನಲ್ಲಿ ಇರ್ತಕ್ಕಂಥ ಏಕೈಕ ಅಪರೂಪದ ವಿಗ್ರಹ. ಯಾಕಂದರೆ ನೀವು ಬೇರೆ ಕಡೆ ಇಲ್ಲ ಮೇಡಮ್, ಟೋಟಲಿ ಬಂದಾಗಿದೆ. ಸೊ ಬೇರೆ ಕಡೆ ನೀವು ಎಲ್ಲೋ ನಟರಾಜನ ವಿಗ್ರಹ ನೋಡಿದಾಗ ನಟರಾಜನಿಗೆ 4, 6, ಜಾಸ್ತಿ 8 ಅಥವಾ 10 ಕೈ ಇರುತ್ತೆ. ಆದರೆ ಈ ನಟರಾಜನಿಗೆ 18 ಕೈ ಇದೆ.
ಅಲ್ಲ, ಇಲ್ಲಿ ಫಸ್ಟ್ ಓಪನ್ ಇತ್ತಲ್ಲ?
ಇತ್ತು ಮೇಡಮ್, ಇದೆ.
ಹಾಳಾಗತ್ತೆ.